ಹಾಯ್, ನಾನು ಯಾರು ಗೊತ್ತಾಯಿತೆ? ನಾನು ಆತ್ಮನಾಗಿದ್ದೇನೆ. ನನ್ನೊಂದಿಗೆ ಮಾತನಾಡಲು ಯಾರು ಬಂದಿರುವರು? ಯಾರು ಗೊತ್ತಾಯಿತೆ? ಮನಸ್ಸು. ನಾನು ಮತ್ತು ಮನಸ್ಸು ಒಂದು ವಿಸ್ತಾರವಾದ ವಿಹಾರದೊಂದಿಗೆ ಮಾತನಾಡೋಣ. ಹೇ ಮನಸ್ಸೇ, ನೀನು ತುಂಬ ಅದೃಷ್ಟವಂತ. ಜಗತ್ತಿನಲ್ಲಿರುವ ಎಲ್ಲವನ್ನೂ ಕೂಡ ನೀನು ಅನುಭವಿಸಬಲ್ಲೆ. ಈ ಸಾಕಾರ ಪ್ರಪಂಚದ ಪ್ರಕೃತಿಯ ಪ್ರತಿಯೊಂದು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳನ್ನು ನೀನು ಅನುಭವ ಮಾಡುವೆ. ನಿನಗೆ ಗೊತ್ತೇ, ನೀನು ಸತ್ಯಯುಗದಲ್ಲಿ ಇದ್ದಾಗ ಶ್ರೇಷ್ಠ ಅನುಭೂತಿಯನ್ನು, ತ್ರೇತಾದಲ್ಲಿ ಉತ್ತಮ ಅನುಭೂತಿಯನ್ನು, ದ್ವಾಪರದಲ್ಲಿ ಮಧ್ಯಮ ಅನುಭೂತಿಯನ್ನು ಮತ್ತು ಕಲಿಯುಗದಲ್ಲಿ ಕನಿಷ್ಠ ಅನುಭೂತಿಯನ್ನು ಸಹ ನೀನು ಮಾಡಿರುವೆ. ಆದರೆ ನಿನಗೆ ಸಮಾಧಾನವಿಲ್ಲ. ಏಕೆಂದರೆ ನೀನು ಸತ್ಯುಗದಲ್ಲಿ ಅನುಭವ ಮಾಡಿರುವ ಶ್ರೇಷ್ಠ ಸುಖವನ್ನು ಇನ್ನೂ ಮರೆತಿಲ್ಲ. ಅದೇ ತರಹ ದಿನಗಳು, ಅದೇ ತರಹದ ಕ್ಷಣಗಳು ಮತ್ತೆ ಮತ್ತೆ ನಿನ್ನನ್ನು ಬಾಧಿಸುತ್ತಿವೆ. ಆದರೆ ನಿನಗೀಗ ಸುಸಮಯವೊಂದು ಬಂದಿದೆ. ಇನ್ನೇನು ಕೆಲವೇ ಸಮಯದಲ್ಲಿ ಇಲ್ಲಿಯವರೆಗೂ ನೀನು ಕಾಯುತ್ತಿರುವ, ಇಲ್ಲಿಯವರೆಗೂ ನೀನು ಬೇಡುತ್ತಿರುವ ಆ ಸಮಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಸಮಯದಲ್ಲಿ ಮರುಕಳಿಸಲಿದೆ.
ವಾವ್, ನಿಜವಾಗ್ಲೂ ನನಗೆ ಇಷ್ಟೊಂದು ಉತ್ತಮ ಮಾತುಗಳನ್ನ ಇಲ್ಲಿಯ ತನಕ ಯಾರೂ ಹೇಳಲಿಲ್ಲ. ನೀನು ಯಾರು? ಇಲ್ಲಿಯ ತನಕ ನಾನು ನಿನ್ನನ್ನು ನೋಡಿಯೇ ಇಲ್ಲ.
ನನಗೆ ಒಬ್ಬರು ಸಮಾಧಾನ ಪಡಿಸಬಲ್ಲವರು ಇದ್ದಾರೆ ಎಂಬುದೇ ನನಗೆ ತಿಳಿದಿರಲಿಲ್ಲ. ಏಕೆಂದರೆ ನಾನು ಇಲ್ಲಿಯ ತನಕ ನನ್ನನ್ನೇ ಶ್ರೇಷ್ಠ ಎಂದುಕೊಂಡಿದ್ದೆ, ನನ್ನಿಂದಲೇ ಎಲ್ಲ ಅನುಭೂತಿ ಎಂದುಕೊಂಡಿದ್ದೆ. ಆದರೆ ಈ ದಿನ ನೀವು ನನಗೆ ಇಷ್ಟೊಂದು ಖುಷಿಯ ಮಾತುಗಳನ್ನು ಹೇಳಿದ್ದೀರಿ. ತಾವು ಯಾರು?
<laughs> ನಾನು ಯಾರೆಂದು ನಿನಗೆ ಗೊತ್ತಿಲ್ಲವೇ? ನಿಜ, ನೀನೊಬ್ಬ ಅಮಾಯಕ. ಇಲ್ಲಿ ನಿನಗೆ ತಿಳಿಯದಂತೆಯೇ ಅನೇಕ ವಿಚಾರಗಳು ಸಂಘಟಿಸುತ್ತಿವೆ, ಸಂಭವಿಸುತ್ತಿವೆ. ನೀನೊಂದು ಮುಗ್ಧ ಬಾಲಕನಂತೆ, ನೀನೊಂದು ಯಂತ್ರದಂತೆ. ನಿನಗಿಲ್ಲೇನು ಕೆಲಸ ಕೊಟ್ಟಿರುವರೋ ಅಷ್ಟನ್ನು ಮಾತ್ರ ನೀನು ಮಾಡಬಲ್ಲೆ. ಆದರೆ ನೀನು ಕೆಲಸ ಮಾಡುತ್ತಿರುವುದು ನನ್ನ ಸಹಾಯದಿಂದಲೇ. ಆದರೆ ನಾನು ಯಾರೆಂಬುದೂ ಕೂಡ ನಿನಗೆ ತಿಳಿದಿಲ್ಲ ಮತ್ತು ಯಾವತ್ತೂ ನಾನು ನಿನ್ನ ಹತ್ತಿರ ಬಂದು ಮಾತನಾಡಿರಲಿಲ್ಲ. ನಾನು ಒಂದು ಆತ್ಮನಾಗಿದ್ದೇನೆ. ನಾನು ಆತ್ಮ ನನ್ನ ಪರಮಧಾಮವನ್ನು ಬಿಟ್ಟು ನನ್ನ ತಂದೆ ಪರಮಾತ್ಮನಿಂದ ದೂರವಾಗಿ ಈ ಸಾಕಾರ ಲೋಕಕ್ಕೆ ಕರ್ಮಕ್ಷೇತ್ರದಲ್ಲಿ ಬಂದು ನನ್ನ ಪಾತ್ರವನ್ನು ಅಭಿನಯಿಸುತ್ತಿರುವೆನು. ನಾನು ಆತ್ಮನಿಗೆ ನನ್ನ ಸ್ವಸ್ಮೃತಿಯಿಂದ ವಿಸ್ಮೃತಿಯಾಗುವ ನಿಯಮವಿದೆ. ಹಾಗಾಗಿ ಇಲ್ಲಿಯ ತನಕ ನಾನು ಇದ್ದು ಇಲ್ಲದಂತೆ, ನೋಡಿ ನೋಡದಂತೆ, ಕೇಳಿ ಕೇಳದಂತೆ ಇದ್ದು ಬಿಟ್ಟಿದ್ದೆ. ಆದರೆ ಈಗ ನನ್ನ ಸಮಯ. ಸತ್ಯತ್ರೇತ ದ್ವಾಪರ ಕಲಿಯುಗ ಮುಗಿದ ನಂತರ ಈ ಸಂಗಮದ ಸಮಯದಲ್ಲಿ ನಾನು ಆತ್ಮನ ತಂದೆಯಾದ ಸ್ವಯಂ ಪರಂಪಿತ ಪರಮಾತ್ಮ ಶಿವ ತಂದೆಯು ಈ ಧರಣಿಯಲ್ಲಿ ಅವತರಿಸಿ ನನಗೆ ಸತ್ಯ ಸ್ಮೃತಿಯನ್ನು ಕೊಟ್ಟಿದ್ದಾರೆ ಮತ್ತು ಸಮಯದ ಸೂಚನೆಯನ್ನು ತಿಳಿಸಿದ್ದಾರೆ. ಹಾಗಾಗಿ ಈ ಸಮಯದ ಸೂಚನೆಯನ್ನು ನಿನಗೆ ತಿಳಿಸುತ್ತಿದ್ದೇನೆ.
ಆಹಾ, ಎಷ್ಟು ಸುಂದರವಾದ ಮಾತುಗಳಿದು! ಹೌದಾ? ಮತ್ತೆ ಆ ಸಮಯ ಮರುಕಳಿಸುವುದೇ? ನಾನಂತೂ ತುಂಬಾ ಆತುರಗೊಂಡಿದ್ದೇನೆ, ಕಾತುರಗೊಂಡಿದ್ದೇನೆ. ನನಗೆ ಆ ದಿನಗಳನ್ನು ಇನ್ನೂ ಮರೆಯಲು ಆಗುತ್ತಿಲ್ಲ. ಆದರೆ ಈ ಕಲಿಯುಗದ ಗೋಜಲುಗಳು, ಗೊಂದಲಗಳು ಸಾಕಾಗಿ ಹೋಗಿದೆ ನನಗೆ.
ಹೌದು ಮಿತ್ರ, ಇನ್ನೇನು ಕೆಲವೇ ಸಮಯದಲ್ಲಿ ಇಡೀ ಪ್ರಪಂಚ ಪುನರಾವರ್ತನೆಯಾಗುತ್ತಿದೆ. ಮತ್ತೆ ಆ ಸತ್ಯುಗದ ಸುಂದರ ಶ್ರೇಷ್ಠ ಕ್ಷಣಗಳು ನಿನ್ನದಾಗುವುದಿದೆ. ಆದರೆ ಒಂದು ಮಾತು.
ಏನದು?
ಏನೆಂದರೆ, ಈಗ ನೀನು ನಾನು ಹೇಳಿದಂತೆ ಕೇಳಬೇಕು. ನಾನು ಹೇಳಿದಂತೆ ನೀನು ಕೇಳಿ, ಇಲ್ಲಿಯ ತನಕ ನಾನು ಹೇಗೆ ನೋಡಿಯೂ ನೋಡದಂತೆ ಕೇಳಿಯೂ ಕೇಳದಂತೆ ಇದ್ದೆನೋ ಹಾಗೆ ನೀನು ಈಗ ನೋಡಿಯೂ ನೋಡದಂತೆ ಕೇಳಿಯೂ ಕೇಳದಂತೆ ಸಾಕ್ಷಿಯಾಗಿ ಇದ್ದು ನಾಟಕವನ್ನು ನೋಡು. ಆಗ ಈಗ ನಡೆಯುವ ಪುನರಾವರ್ತನೆಯ ಸಮಯದ ಯಾವುದೇ ಪ್ರಕೃತಿಯ ವಿಪೋ ವಿಕೋಪಗಳ ಪ್ರಭಾವ, ವ್ಯಕ್ತಿಗಳ ಪ್ರಭಾವ ನಿನಗಾಗುವುದಿಲ್ಲ. ಅದು ಕೂಡ ನಿನ್ನ ಒಳಿತಿಗಾಗಿಯೇ ಹೊರತು ನನಗಾಗಿ ಅಲ್ಲ. ಮಾಡುವೆಯಲ್ಲವೇ? ಓಂ ಶಾಂತಿ. ಮತ್ತೆ ನಾಳೆ ಭೇಟಿಯಾಗೋಣ.